ಭಾಮ ಹರೀಶ್ ಅಣ್ಣ ನನಗೆ ಬಹಳ ಆತ್ಮೀಯವಾಗಿರ್ತಕ್ಕಂಥವ್ರು. ನ್ಯಾಯಬೆಲೆ ಅಂಗಡಿ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಚಿತ್ರವನ್ನು ಮಾಡಬೇಕು ಅಂತ ಶುರು ಮಾಡೋದಕ್ಕಿಂತ ಮುಂಚೆ ನನಗೆ ನಮ್ಮ ಕೆ ಕೆ ನನ್ನ ಶಿಷ್ಯ, ನಮ್ಮ ರಾಜ್ಯ ಪಡಿತರ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘದ ಅಸೋಸಿಯೇಷನ್ ಅಧ್ಯಕ್ಷರು, ರಾಷ್ಟ್ರೀಯ ಉಪಾಧ್ಯಕ್ಷರು, ರಾಜಕೀಯವಾಗಿ ನನ್ನ ಕೈ ಕೆಳಗೆ ರಾಜಕಾರಣದಲ್ಲಿ ಬೆಳೆದು ಒಂದು ಶಕ್ತಿಯುತವಾಗಿ ಯಾರಿಲ್ಲದೆ ಇದ್ರೂ ಮುಂದೋಗ್ತೀನಿ ಅಂತಕ್ಕಂಥ ಒಂದು ನಿಲುವು ತಗೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ನನ್ನ ಶಿಷ್ಯ ಕೆ ಕೆ. ಕೆ ಕೆ ಅಂದ್ರೆ ಕಳಲಿ ಕೃಷ್ಣಪ್ಪ ಅಂತ ಅವರ ಹೆಸರು. ಎಲ್ಲರೂ ನಾವು ಶಾರ್ಟ್ ಫಾರಮ್ನಲ್ಲಿ ಕೆ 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 ಅಂತ ಕರಿತೀವಿ ಮಾ ಕರಿತೀವಿ. ಕೆ ಕೆ ಅವರು ನನಗೆ ಬ್ರೀಫ್ ಮಾಡಿದ್ರು, ಭಾಮ ಹರೀಶ್ ಅಣ್ಣ, ಅಣ್ಣ ನೀವು ಒಂದು ಪಾತ್ರ ಮಾಡಬೇಕು, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಒಂದು ಚಿತ್ರ ಮಾಡ್ತಾ ಇದ್ದೀವಿ. ನಾನು ಏನು ಹೇಳಲೇ ಇಲ್ಲ ಹರೀಶ್ ಅವ್ರಿಗೂ ನನ್ನ ವಿಶ್ವಾಸ ಅಷ್ಟು ಮಟ್ಟಿಗಿತ್ತು. ಆಯ್ತು ಬಾ, ನಾನು ಬರ್ತೀನಿ ಬಿಡೋಣ, ಮಾಡಿ ಮಾಡೋಣ ಅಂತ ಅಂದೆ. ಅವರೇ ಡೇಟ್ ಫಿಕ್ಸ್ ಮಾಡಿ ಹೇಳ್ಬಿಟ್ರು. ಮುನಿಯಪ್ಪನವರು ಬರ್ತಾರೆ ಅಂತ ಅಂದರು. ಮುನಿಯಪ್ಪನವರು ಬರ್ತಾರೆ ಅಂದ್ರೆ ಅವ್ರು ಫುಡ್ ಮಿನಿಸ್ಟರ್ ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೊಂಡ್ಬಿಟ್ಟೆ. ಆಮೇಲೆ ಹೋಗ ಅದು ಉದ್ಘಾಟನೆಗೆ ಮುನಿಯಪ್ಪನವರು ಬಂದಿದ್ರು, ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಬಂದಿದ್ರು. ನಮ್ಮ ಕುಮಾರ್ ಬಂಗಾರಪ್ಪನವ್ರ ಆದಿಯಾಗಿ ನಮ್ಮ ಭಾಮ ಹರೀಶ್ ಅಣ್ಣ, ಕೆ ಕೆ ಅವರು, Doddanna ವರು ಎಲ್ಲರೂ ಬಂದಿದ್ದು. ಅವತ್ತಲ್ಲಿ ಉದ್ಘಾಟನೆ ಆಯಿತು. ಅದಾದ ಮೇಲೆ ನಾನು ಆಯಿತು, ನನಗೂ ಇನ್ನೇನು ಕೆಲಸ ಇಲ್ಲ, ನಾನು ಎಲ್ಲೆಲ್ಲೋ ಇರಬೇಕಾಗಿದ್ದನು. ನಾಗಮಂಗಲ ತಾಲೂಕಿನಲ್ಲಿ ನಾನು ರಾಜಕೀಯ ಪಯಣ ಪ್ರಾರಂಭ ಮಾಡಿದಾಗ ನಾನು ಇಷ್ಟರೊಳಗೆ ದೊಡ್ಡ ದೊಡ್ಡ ಮಂತ್ರಿಯಾಗಿ ಕೆಳಗಿಳಿಬೇಕಾಗಿದ್ದನು. ನನ್ನ ಹಣೆ ಬರೇನೋ ಸರಿ ಇಲ್ವೋ ಏನೋ, ನಾವು ಅಲ್ಲಿವರೆಗೂ ಹೋಗಕ್ಕಾಗಲೇ ಇಲ್ಲ. ಕಾರಣಗಳು ಬೇಕಾದಷ್ಟು. ನಮ್ಮನ್ನ ರಾಜಕೀಯವಾಗಿ ಒಂದ್ ಕಡೆ ಹೋರಾಟ ಮಾಡಿ, ಬಾಣ ಇಲ್ಲಿ ಬಾಣ ಇಲ್ಲಿ ಬಾಣ ಬನ್ನಿ, ನೀವಿಲ್ಲ ನಮ್ಗೆ ಮಾತು ಯಾಕೋ ಓಡ್ತಾ ಇಲ್ಲ, ನೀನ್ ಇದ್ದಂಗೆ ಆಗುತ್ತ ಬಾಣ. ರಾಜಕೀಯವಾಗಿ ನಮ್ಮನ್ನು ತುಳ್ಕೊಂಬಂದವರೇ ಜಾಸ್ತಿ. ಹೋರಾಟದ ಮಧ್ಯ ಇಲ್ಲಿವರೆಗೂ ಒಂದು ತಲುಪಿದ್ದೀವಿ, ಫ್ರೀ ಆಗಿದ್ದೀವಿ, ಏನ್ ಎಮ್ ಎಲ್ ಎ ಆಗಿದ್ದೀವಿ, ಎಂ ಪಿ ಆಗಿದ್ದೀವಿ, ಇನ್ನೂ ಬಹಳಷ್ಟು ಚೇರ್ಮನ್ಗಳಿಗೆಲ್ಲ ಕೆಲಸ ಮಾಡಿ ಅನುಭವ ಇದೆ. ಮಂತ್ರಿ ಆಗ್ಲಿಲ್ಲ ಅನ್ನೋದೊಂದು ಕೊರಗು ಬಿಟ್ರೆ ನಮ್ಗೆ ಇನ್ನೇನು ಇಲ್ಲ. ಇನ್ನೇನು ಮಂತ್ರಿಯಾಗಿ ಅನೌನ್ಸ್ ಮಾಡಬೇಕು ಅನ್ನೋದ್ರೊಳಗೆ ಒಂದು ವಾರದಲ್ಲಿ ಒಂದು ಸಾರಿ ನಿಂತೋಗ್ಬಿಡ್ತು, ಅದೇನೇನೋ ಕಾರಣದಿಂದ. ಹಿಂಗಾಗಿ ನಾನು ಮುಖ್ಯಮಂತ್ರಿ ಪಾತ್ರ ಮಾಡಬೇಕೇ ಬೇಡವೇ ಅನ್ನೋದು ಆಮೇಲೆ ಜಿಜ್ಞಾಸೆಗೆ ನಾನು ಒಳಪಟ್ಕೊಂಡೆ. ನಾನೇ ಏನು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂದರೆ ಇದು ಮ್ಯಾಟರ್ ಭಾಳ, ಈ ವಿಚಾರ ಜನತೆಗೆ ಹತ್ತಿರವಾಗಿರ್ತಕ್ಕಂಥದ್ದು, ಭಾಳ ಸಾರ್ವಜನಿಕರಿಗೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ, ಸಾವಿರಾರು ಕೋಟಿ ಖರ್ಚು ಮಾಡಿ ಬಡ ಜನತೆಗೆ ಹಸು ನೀಗಿಸ್ತಕ್ಕಂಥ ಕೆಲಸವನ್ನ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರಿಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ರೇಷನ್ ತಗೊಳ್ಳೋರು ಶ್ರೀಮಂತರು ಯಾರು ತಗೊಳ್ಳೋದಿಲ್ಲ. ಅವ್ರ ವಿಧಿ ಇಲ್ದಲೆ ಕೆಲವರು ಕಲ್ತಿರೋರು ತಗೋಬಹುದು. ಇದು ಪ್ರಾಮಾಣಿಕವಾಗಿ ಸರ್ಕಾರ ಮಾಡ್ತಕ್ಕಂಥ ಈ ಯೋಜನೆ ಬಡವರಿಗೆ ತಲುಪಬೇಕು ಅನ್ನೋದು. ನನಗೆ ನಾನು ಎಮ್ ಎಲ್ ಎ ಆಗಿ, ಎಂ ಪಿ ಆಗಿ ನ್ಯಾಯಬೆಲೆ ಅಂಗಡಿಗಳು ಹೆಂಗ್ ನಡೀತಾ ಇದ್ದಾವೆ, ನ್ಯಾಯಬೆಲೆ ಅಂಗಡಿಗಳ ಹತ್ರ ಅವರಿಂದ ಪ್ರಯೋಜನ ಏನು, ಉಪಯೋಗ ಏನು, ಅಲ್ಲೂ ಸಹಿತ ನ್ಯಾಯಬೆಲೆ ಅಂಗಡಿಗಳು ಏನೇನು ಮಾಡ್ತಾವ್ರೆ, ನ್ಯಾಯಬೆಲೆ ಅಂಗಡಿಗಳಲ್ಲಿ ತಗೊಂಡೋಗಿರ್ತಕ್ಕ ತಗೊಳ್ತಾ ಇರೋರು ಯಾರ್ಯಾರು, ಇದೆಲ್ಲವನ್ನು ಸಂಪೂರ್ಣವಾಗಿ ನಾನು ನಮ್ಮ ರಾಮಮೂರ್ತಿ ಅವ್ರಿಗೆ ಹೇಳಿದೆ. ಬಹಳ ಒಳ್ಳೆ ಇಶ್ಯೂ ಇದು. ಇದನ್ನ ಮಂದಟ್ಟು ಮಾಡಿದ್ರೆ ಒಂದು ವರ್ಷ ನಡೀಬೋದು ನಿಮ್ಮ ಪಿಕ್ಚರು, ವರ್ಷಕ್ಕಿನ್ ಮೆಚ್ ಮೆಚ್ಚಿ ನಡೀತದೆ. ಆ ಥರ ನೀವು ಮಾಹಿತಿನ ನೋಡ್ ತೋರಿಸ್ಕೋಬೇಕು ಅಂದಾಗ ನನಗೆ ನನಗೆ ಭಾಳ ದೊಡ್ಡ ರೋಲ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ. ಇದ್ರೊಳಗೆ ಅವರು ಬರೆಯುವಾಗ ಹೆಂಗೆ ಹೆಂಗೆ ಬರ್ಕೊಂಡಿದ್ದಾರೋ ಗೊತ್ತಿಲ್ಲ. ರಾಮಮೂರ್ತಿಯವರು ರಾಜ್ಕುಮಾರ್ ಸಾಹೇಬ್ರಿಗೇನೆ ಪಿಕ್ಚರ್ ಮಾಡಿಕೊಟ್ಟಂಥವ್ರು. ಅವ್ರು ಭಾಳ ಹಿರೀಕರಿರೋದ್ರಿಂದ ನಾನು ಹೆಚ್ಚು ಅವ್ರಿಗೆ ಹೇಳಲಿಕ್ಕೆ ಹೋಗ್ಲಿಲ್ಲ. ಅವರೇನೆ ನಮಗೆ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ಭಾಳ ವಿಶ್ವಾಸದಲ್ಲಿ ಮಾಡ್ಕೊಂಡು ನಮಗೆ ಇದೊಂದು ರೀತಿ ಮಾಡಿಸ್ಕೊಂಡ್ ಬಂದಿದ್ದಾರೆ. ಎಲ್ಲ ಚಿತ್ರೀಕರಣದಲ್ಲೂ ನನ್ನಿಂದ ತೊಂದರೆ ಆಗಬಾರ್ದು ಅಂತ ನಾನು ನಮ್ಮ ಹರೀಶಣ್ಣ ಕರೆದೇಟ್ಗೆ ಒಂದು ಚಾಚು ತಪ್ಪದಲೆ, ಯಾಕೆಂದ್ರೆ ನಮ್ಮಿಂದ ತೊಂದರೆ ಆಗಬಾರ್ದು ಅವ್ರಿಗೆ. ಯಾಕೆಂದ್ರೆ ಪಿಕ್ಚರ್ ತೆಗಿಯೋದು ಎಷ್ಟು ಕಷ್ಟ ಇದೆ ಅನ್ನೋದು ನನಗೂ ಗೊತ್ತಿದೆ. ಇವತ್ತು ಇವತ್ತಿನ ದಿನಗಳಲ್ಲಿ ಪಿಕ್ಚರ್ಗಳು ಹೆಂಗೆ ಹೆಂಗೆ ನಡೀತದೆ ನೋಡಿ. ನಮ್ಮ ಮುದ್ದನ್ಮೇಗೌಡರು ಚಂದ್ರಪ್ಪದವ್ರು ಬಂದ್ರು, ಇಲ್ಲಿ ಕರ್ಕೊಂಡು ಚೇತು ಕರ್ಕೊಂಬಂದು ಇಲ್ಲಿ ಕೂರ್ಸು, ಬನ್ನಿ ಬನ್ನಿ ಬನ್ನಿ. ಇವತ್ತು ಸರ್ಕಾರಿ ಇವತ್ತು ಏನೇನು ಪಿಕ್ಚರ್ ತೆಗಿತಕ್ಕಂಥ ವಿಚಾರದಲ್ಲಿ ಏನೇನು ಆಗ್ತಾ ಇದೆ ಅನ್ನೋದು ನೋಡಿದ್ದೀವಿ ನಾವು. ಇವತ್ತು ಪ್ಯಾನ್ ಇಂಡಿಯಾ ಪಿಕ್ಚರ್ ತೆಗೆದೇ ನಡೆಯ ಇಲ್ಲಿ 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 ನಮ್ಮ ನಾಯಕರು ಮುದ್ದನ್ಮೇಗೌಡರು ಬಂದಿದ್ದಾರೆ, ಚಂದ್ರಪ್ಪ ಸಾಹೇಬರು ಬಂದಿದ್ದಾರೆ, ನನ್ನ ಆತ್ಮೀಯ ಗೆಳೆಯರು. ನಾವು ನಾವೆಲ್ಲ ಒಂದು ಟೀಮು, ನೀವು ಬರಲೇಬೇಕು ಅಂದ್ವಿ. ಅದಕ್ಕೋಸ್ಕರ ಪಾಪ ಅವರ ಕಾರ್ಯ ಗೌರವಗಳನ್ನೆಲ್ಲ ಬಿಟ್ಟು ಬಂದಿರೋದಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಸರ್ಕಾರಿ ನ್ಯಾಯ, ಈಗ ನಾನು ಪಾತ್ರಧಾರಿ ಇಲ್ಲಿ, ಆದ್ರಿಂದ ನಮ್ಮೆಲ್ಲರ ಪರವಾಗಿ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಹಾಗೇನೆ ಈ ಒಂದು ಪಿಕ್ಚರ್ ತೆಗಿಯೋದು ಸಹಿತ ನಮ್ಮ ಇಬ್ರು ಹೆಣ್ಮಕ್ಳು ಇದಕ್ಕೆ ಬಂಡವಾಳ ಹಾಕಿರ್ತಕ್ಕಂಥ, ನಾನು ಈಗಲೇ ಇವ್ರನ್ನ ಕರೆಕ್ಟಾಗಿ ನೋಡ್ತಾ ಇರೋದು ನಿರ್ಮಾಪಕರು. ಈ ಪಿಕ್ಚರಿಗೆ ದುಡ್ಡು ಹಾಕೋದು ಗೊತ್ತಲ್ಲ, ಅದು ನಡೆದು ಜೋಬ್ ತುಂಬ್ಕೊಂಡಾಗಲೇ ಅದ್ರ ಹಣೆ ಬರ್ ಗೊತ್ತಾಗೋದು. ಇವತ್ತು ಕಾಂತಾರ ಮತ್ತೆ ಕೆ ಜಿ ಎಫ್ ಆಮೇಲೆ ಈ ಬಾಹುಬಲಿ ಇಂಥ ಪಿಕ್ಚರ್ಗಳೆಲ್ಲ ಬಂದ ಮೇಲೆ ಪಿಕ್ಚರ್ ಮಾಡ್ಬೇಕೇ ಬೇಡಬೇಕೆ ಅನ್ನೋದನ್ನ ಹರೀಶ್ ಅಣ್ಣಂತರು ರಾಮಮೂರ್ತಿಯವರೇ ನಮ್ಗೆ ಹೇಳ್ಬೇಕು, ನಮ್ಗೇನು ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಆದ್ರಿಂದ ಅಂತೂ ಪಿಕ್ಚರ್ನ ಮುಗಿಸಿ ಮೊನ್ನೆ ರಾಮನಗರದಲ್ಲಿ ಕುಂಬಳಕಾಯಿ ಹೊಡೆಯೋದ್ರ ಮೂಲಕ, ನನಗೆ ಅದು ಸಹಿತ ಗೊತ್ತಿರಲಿಲ್ಲ, ಕುಂಬಳಕಾಯಿ ಹೊಡೆಯೋ ಕಾರ್ಯಕ್ರಮ ಬರಲೇಬೇಕು ಅಂದ್ರು ನಮ್ಮ ಹರೀಶ್ ಅಣ್ಣ. ರಾಮನಗರದ ಹತ್ರ ಹೋಗಿ ನಮ್ಮೆಲ್ಲ ಸ್ನೇಹಿತರು, ನಮ್ಮ ರುದ್ರೇಗೌಡ, ನಮ್ಮ ಎಲ್ಲ ಪವನ್, ನಮ್ಮ ಕೃಷ್ಣಪ್ಪನವ್ರು ಎಲ್ಲರೂ ಇದ್ರು. ಅಲ್ಲಿ ಕುಂಬಳಕಾಯಿ ಹೊಡೆಯೋ ಕಾರ್ಯಕ್ರಮ ಮುಗಿಸ್ಕೊಂಡ್ ಬಂದಿದ್ದೀವಿ. ನಮಗೆ ಎಲ್ಲದಕ್ಕಿಂತ ಹೆಚ್ಚು ಬಹಳ ಧೈರ್ಯ ಅಂದ್ರೆ ನಮ್ಮ ಲೀಡ್ರು ಬಂಗಾರಪ್ಪನವರು.
ನಮ್ಮ ಮುದ್ದಹನುಮೇಗೌಡರು ಚಂದ್ರಪ್ಪನವ್ರಿಗೂ ಬಹಳ ಆಪ್ತರು, ಬಂಗಾರಪ್ಪ ಸಾಹೇಬರು ಅವರ ಸುಪುತ್ರರು. ನಮ್ಮ ಮನೆಗೆ ನಮಗೆ ನಾವು ಅಣ್ಣತಮ್ಮದಿರಾಗಿ ಜೊತೆಲಿ ಹುಟ್ಟದೇ ಇರಬಹುದು, ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಕುಮಾರಣ್ಣ ಒಟ್ಟು ನಾವು ನಾವು ಕರೆದ್ರೆ ಅವ್ರು ಬರ್ತಾರೆ, ಅವ್ರು ಕರೆದ್ರೆ ನಾವು ಹೋಗ್ತೀವಿ, ಹಂಗೆ ಇದ್ದೀವಿ. ಯಾಕೆಂದ್ರೆ ಅವ್ರ ಮದುವೆನಲ್ಲಿ ನಾನು, ಡಿ ಕೆ ಶಿವಕುಮಾರ್, ದೇವರಾಜು, ಹರೀಶ್, ನಮ್ಮ ಹರ್ಷ ಹರ್ಷ ಹರ್ಷ್ ಕುಮಾರ್ ಗೌಡ ಸೂಟ್ ಹೊಲ್ಸ್ಕೊಂಡ್ಬಿಟ್ಟಿದ್ದು ನಾವು. ನಮಗೇನು ಇವ್ರು ಹೊಲ್ಸ್ಕೊಡ್ಲಿಲ್ಲ, ನಾವೇ ಹೊಲ್ಸ್ಕೊಂಡ್ಬಿಟ್ಟಿದ್ದು. ನಮ್ಮ ಮದುವೆ ಹೊಲಿಸ್ಕೊಂಡು ಕೆಳಗೆ ನಿಂತಿದ್ದು. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಬಂದ್ರು ಇವ್ರ ಇವರ ಇದಕ್ಕೆ ರಿಸೆಪ್ಷನ್ಗೆ. ಅಂದ್ರೆ ಅದು ಒಂದು ಹೆಮ್ಮೆ ಅಲ್ಲ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಎಷ್ಟು ಮದುವೆಗೆ ಹೋಗ್ಕಾಗುತ್ತೆ. ಬಂದು ಅವ್ರನ್ನ ವಾಪಸ್ ಸ್ಪೆಷಲ್ ಫ್ಲೈಟಲ್ಲಿ ವಾಪಸ್ ಹೋದ್ರು. ಆಗ ನಾವು ಇನ್ ಕೆಳಗೆ ನಿಂತ್ಕೊಂಡು ನಾವು ಎಲ್ಲ ಕಾರ್ಯಕರ್ತರಾಗಿ ನೋಡ್ತಾ ನಿಂತಿದ್ದು. ಈಗ ನಮಗೆ ಅವ್ರಿರೋದೇ ಅರ್ಧ ಧೈರ್ಯ ಈ ಪಿಕ್ಚರ್ನಲ್ಲಿ, ಇನ್ನು ಉಳಿದವರೆಲ್ಲ ಒಂದ್ ಕಡೆಗೆ. ನನಗೆ ಕುಮಾರ್ ಇರೋದೇ ಒಂದು ಧೈರ್ಯ. ಯಾಕಂದ್ರೆ ಅವರು ರಾಜಕಾರಣಿನೂ ಹೌದು, ಅವ್ರು ಯಾವ ಪಕ್ಷದಲ್ಲಾರ ಇಲ್ಲಿ ನಮ್ಗೆ ಅದು ಮುಖ್ಯ ಇಲ್ಲ. ರಾಜಕಾರಣಿನೂ ಹೌದು, ಚಲನಚಿತ್ರ ನಟರು ಹೌದು. ಅದರಿಂದ ಈ ಒಂದು ಪಿಕ್ಚರು ನಮ್ಮ ಇಬ್ಬರು ಹೆಣ್ಮಕ್ಳುಗಳು ಬಹಳ ಚೆನ್ನಾಗಿ ಇದಕ್ಕೆಲ್ಲ ಇನ್ವೆಸ್ಟ್ ಮಾಡಿ, ಅವ್ರು ಏನೇನು ಮಾಡ್ಕೊಂಡವರು, ಎಷ್ಟು ಇನ್ವೆಸ್ಟ್ ಮಾಡಿದ್ರು ನಾನು ಇದುವರೆಗೂ ಕೇಳಕ್ ಹೋಗಿಲ್ಲ. ನಮ್ಮ ಕಡೆಯಿಂದ ಏನು ತೊಂದರೆ ಆಗ್ಬಾರ್ದು ಅಂತ ನಾವು ಪುಕ್ಸಟ್ಟೆ ಕೆಲಸ ಪುಕ್ಸಟ್ಟೆ ಮಾಡೋರು, ನಮ್ಗೇನು ಕಾಸಿಲ್ಲ, ಕರಮಣಿ ಇಲ್ಲ. ಅದಕ್ಕೆ ನಮ್ಮಿಂದ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಇವತ್ತು ಈ ಒಂದು ಪ್ರೆಸ್ ಮೀಟ್ ಮಾಡಿ ನ್ಯಾಯಬೆಲೆ ಅಂಗಡಿ ಒಂದು ಚಿತ್ರನ, ನ್ಯಾಯಬೆಲೆ ಅಂಗಡಿ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಒಂದು ಪಿಕ್ಚರ್ ಬರ್ತಾದೆ ಅಂದ್ರೆ ಒಂದು ದೊಡ್ಡ ಸುದ್ದಿ ಇದು. ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಯಾರ್ಯಾರು ಈ ನ್ಯಾಯಬೆಲೆ ಅಂಗಡಿಯಿಂದ ರೇಷನ್ ತಗೊಂಡು ಊಟ ಮಾಡ್ತಾರೋ ಅವರೆಲ್ಲರೂ ಈ ಪಿಕ್ಚರ್ ನೋಡಿದ್ರೆ ಇವರಿಬ್ರು ಜೋಳಿಗಳು ತುಂಬೋಯ್ತದೆ. ಅದಕ್ಕೆ ನಿಮ್ಮ ಮೂಲಕ ಬೇರೆ ಬೇರೆ ವಿಚಾರಗಳಲ್ಲಿ ಚಿ ಚಲನಚಿತ್ರಗಳನ್ನ ತೆಗಿತಾರೆ. ಆದ್ರೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಒಂದು ಒಳ್ಳೆ ವಿಚಾರನ ಸರ್ಕಾರ ಏನ್ ಉದ್ದೇಶ ಇಟ್ಟಿದ್ದು ಮಾಡ್ತಾವ್ರೆ, ಜನಕ್ಕೆ ಹೆಂಗ್ ತಲುಪಬೇಕು, ಯಾಕೆ ತಲುಪ್ತಾ ಇಲ್ಲ ಸರಿಯಾಗಿ, ಇದರೆಲ್ಲ ಆಗು ಹೋಗುಗಳನ್ನ ರಾಮಮೂರ್ತಿಯವರು ಅವ್ರದೇ ಆಗಿರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಇದರಲ್ಲಿ ಅವರು ಎಲ್ಲನೂ ಸಹಿತ ಅವರ ಈ ಚಿತ್ರದ ರೂಪದಲ್ಲಿ ತಂದಿದ್ದಾರೆ. ಈ ಚಿತ್ರ ಸಂಪೂರ್ಣವಾಗಿ ಕೊನೆಯವರೆಗೂ ಇಡೀ ತಟ್ಟ ತುದಿವರೆಗೂ ಸಹಿತ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಜನನು ನೋಡುವಂತ ಅವಕಾಶ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಕೊಟ್ಟಿರ್ತಕ್ಕಂಥದ್ದು ಮುಖ್ಯಮಂತ್ರಿ ಪಾತ್ರ. ನಾನು ಮುದ್ದಹನುಮೇಗೌಡರು ಚಂದ್ರಪ್ಪನವರು ಇಲ್ಲಿ ಕೂತವ್ರೆ, ಮಂತ್ರಿ ಆಗ್ಲಿಲ್ಲ ನೀನು ಮುಖ್ಯಮಂತ್ರಿ ಪಾತ್ರ ಮಾಡ್ತಾ ಇದ್ದೆ. ನಮ್ಮ ಹಣೆ ಬರೋ ಸರಿ ಇಲ್ಲ, ನಾವೇ ಮಾಡೋದು. ನೀವು ಮಂತ್ರಿ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಚಂದ್ರಪ್ಪನ್ಗೆ ಏನ್ ಕಡಿಮೆ ಇತ್ತು? ಆದ್ರಿಂದ ನಾವೆಲ್ಲ ಒಂದೇ ಗುಂಪಲ್ಲಿದ್ದೀವಿ. ಈಗ ಕುಮಾರ್ ಆಗ್ಬಿಟ್ಟವ್ರೆ, ಅವ್ರಿಗೇನ್ ತೊಂದ್ರೆ ಇಲ್ಲ. ಅವ್ರ ಅಪ್ಪನೇ ಮುಖ್ಯಮಂತ್ರಿ, ಇವರು ಎಲ್ಲ ಮುಖ್ಯ ಮಂತ್ರಿ, ಅವ್ರ ಗೆದ್ದೆಟ್ಗೆ ಒಳ್ಳೇದಾದ ಅವ್ರು ಮಂತ್ರಿ ಆಗೇ ಬಿಡ್ತಾರೆ. ಅದರಿಂದ ನಮಗೆ ಅವಕಾಶಗಳಿಲ್ಲ. ನಾವು ಹಣಕಾಸು ಇಲ್ಲದೆ, ನಮ್ಗೆ ಅವಕಾಶ ಇಲ್ಲದೆ ಇದ್ರೆ ಲವಲವಿಕೆಯಿಂದ ಚೆನ್ನಾಗಿರೋರು ನಾವೇ. ಅದರಿಂದ ನಮ್ಗೆ ಯಾವ ಅಧಿಕಾರ ಇಲ್ಲದೆ ಇದ್ರು ಸಹಿತ ಈ ಒಂದೇನೋ ಪದವಿನ ಕೊಟ್ಟು ನನಗೆ ನಟನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ರಾಮಮೂರ್ತಿಯವರು, ನನ್ನ ಹರೀಶ್ ಅಣ್ಣ, ಇಬ್ರು ಹೆಣ್ಮಕ್ಳು, ನನ್ನ ಪರಮ ಭಕ್ತ ಪರಮ ಭಕ್ತ ಅಂದ್ರೆ ಅಂಬರೀಷ್ ಅಣ್ಣ ಹೆಸರಿನಲ್ಲೇ ಅಂಬಿ ಮನೆ ಅಂತ ಹೇಳ್ಬಿಟ್ಟು ದೊಡ್ಡದಲ್ಲಿ ರೆಸಾರ್ಟ್ ಮಾಡ್ಬಿಟ್ಟ. ರೆಸಾರ್ಟಿಗೆ ಬಂದು ಕರೆದೋಗಿದ್ದ. ನಾನು ಇನಾಗ್ರೇಷನ್ಗೆ ಏನೋ ಕಾರಣದಿಂದ ಹೋಗಕ್ಕಾಗ್ಲಿಲ್ಲ. ಆಮೇಲೆ ಗೊತ್ತಾಯ್ತು ತಪ್ಪು ಮಾಡಿದೆ ಅಣ್ಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಹರೀಶ್ ಅಣ್ಣಂಗೆ ಹೇಳಿದೆ, ನಮ್ಮ ರುದ್ರಣ್ಣನ ಕೈಯಪ್ಪ ಮಿಸ್ ಗಿಸ್ ಮಾಡ್ಬಿಟ್ಟಿ ಅಂತ ಹೇಳಿ. ಅದರಿಂದ ನಮ್ಮ ರುದ್ರೇಗೌಡರು ಮಂಡ್ಯದವರು, ನಮ್ಮ ಟೈಗರು. ಆದ್ರಿಂದ ಈ ಚಿತ್ರ ತುಂಬಾ ಯಶಸ್ವಿಯಾಗಿ ಆನಂದವಾಗಿ ನಡೀಲಿ ಅಂತೇಳಿ ಇನ್ಯಾರ್ಯಾರು ಇನ್ನೂ ನಾನು ಬಹಳ ಬೆರಳಲ್ಲಿ ಎಣಿಸ್ತಕ್ಕಂಥ ಮುಖಂಡರುಗಳನ್ನ ಮಾತ್ರ, ಯಾಕಂದ್ರೆ ಇಲ್ಲಿ ಇವೆರಡು ಹಾಲು ಬಿಟ್ರೆ ಎಲ್ಲೂ ಹಾಲೇ ಇಲ್ಲ, ಇವತ್ತೆಲ್ಲ ಫುಲ್ ಫಿಲ್ ಆಗ್ಬಿಟ್ಟಿದೆ. ಆದ್ರಿಂದ ನಾವು ಇಲ್ಲಿ ಬಹಳ ಕಡಿಮೆ ಜಾಗ ಇದ್ದಿದ್ರಿಂದ ಹೆಚ್ಚು ಜನ ಕರೆಯಕ್ಕಾಗಿಲ್ಲ. ನಾನು ನಾನು ಐದು ನಾಲ್ಕು ಸಾರಿ ಕೇಳಿದೆ, ಎಷ್ಟು ಜನ ಪ್ರೆಸ್ದವ್ರು ಬಿಟ್ಟಾದ್ಮೇಲೆ ಇನ್ನೆಷ್ಟು ಜನ ಬರ್ಬೋದು ಬರ್ಬೋದು ಅಂತ. ಯಾಕಂದ್ರೆ ನಾವು ಕರೆದ್ರೆ ಬರೀ ಹತ್ತರಿಂದ ಎರಡ್ ಸಾವಿರ ಜನ ಬೇಕಾದ್ರೂ ಕರಿಬೋದು, ಬಟ್ ಜಾಗ ಆಗ್ಬೇಕಲ್ಲ. ಆದ್ರಿಂದ ನಮ್ಮ ಪತ್ರಿಕಾ ಮಿತ್ರರುಗಳು ಎಲ್ಲರೂ ನಿಮಗೇನು ಅರ್ಜೆಂಟ್ ಇದೆ, ನಿಮ್ಗೆಲ್ಲ ಅರ್ಜೆಂಟೇ ಇರೋದು. ಪತ್ರಿಕೆಯರಿಗೆ ಯಾವ್ದಾರ ವಿಚಾರ ಸಿಕ್ಕಿದ್ರೆ ಸಾಕು, ಎಲ್ಲಾರು ಮರ್ತು ಬಿಡ್ತೀರಿ. ನೀವು ಊಟ ಮಾಡ್ದಲೆ ಹೋದ್ರೆ ನಿಮ್ ಕುಟ್ ನಾವು ಮಾತಾಡಲ್ಲ. ನಾನು SARKARI NYAYA BELE ANGADI ಮೂಲಕ ಹಳ್ಳಿಯಿಂದ ಮಟನ್ ತರಿಸಿ, ಇಲ್ಲಿ ಹೋಟ್ಲು ಮಟನ್ ಅಲ್ಲ ಇದು, ಇದು ಊರಿಂದ ತರಿಸಿರ್ತಕ್ಕಂಥ ಮಟನ್. ನೀವೆಲ್ಲ ಇಲ್ಲಿ ಊಟ ಮಾಡಿ ಇನ್ನೇನೇನೆಲ್ಲ ನಿಮಗೆಲ್ಲ ನಮ್ಮ ನಮ್ಮ ಫ್ರೆಂಡ್ಸ್ಗಳೆಲ್ಲ ನೋಡ್ಕೊತಾರೆ. ನೀವೆಲ್ಲರೂ ಆನಂದವಾಗಿ ನೀವು ಹೆಂಗೆ ಬರಿತೀರಿ ಅನ್ನೋದು ನಾನೇನು ನಿಮ್ಮನ್ನ ನಮ್ಮನ್ನೆಲ್ಲ ಕಷ್ಟದಲ್ಲಿ ಇದ್ದೀವಿ, ನಮ್ಮನ್ನ ಚೆನ್ನಾಗಿ ಬರಿತೀರಿ ಅಂತ ನಮಗೆ ಗ್ಯಾರಂಟಿ ಇದೆ. ಆದ್ರಿಂದ ಚೆನ್ನಾಗಿ ಬರೀರಿ, ನಮ್ಗೇನು ತೊಂದರೆ ಆಗದಂಗೆ ನೋಡ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಪತ್ರಿಕಾ ಎಲ್ಲ ಹಳೆ ಸ್ನೇಹಿತರುಗಳನ್ನ ಇಲ್ಲಿ ಒಂದ್ಸರಿ ರಿವ್ಯೂ ಮಾಡ್ಕೊಳ್ಳಂಗೆ ಆಯ್ತು. ನನ್ನ ಹರೀಶ್ ಬಂದಾಗ ಅನ್ಕೊಂಡೆ, ಏನ್ ನೀನು ಅಲ್ಲಿ ಇಲ್ಲಿಗೆ ಬರ್ತಾ ಇದ್ದೀಯ ಹರೀಶ್ ಹೂ ಕನ್ನಡ ಅಂತ ಹೇಳಿದ್ರು. ಯಾರು? ಬಾಮ ಬಾಮ, ಓ ಲೇಡಿ ಕ್ಯಾರೆಕ್ಟರ್ ಯಾರು ಇಲ್ಲ ಅಂತ ಅಂತ ಅನ್ಕೋತಾರೆ ಬಾವ ನೀನು. ಓ ಬರ್ರಿ ಬರ್ರಿ ಬನ್ನಿ ಬನ್ನಿ ಮೇಲೆ ಬನ್ನಿ. ಆದ್ರಿಂದ ಈ ಒಂದು ಪಾತ್ರ, ಈ ಒಂದು ಪಿಕ್ಚರ್ ಚೆನ್ನಾಗಿ ಯಶಸ್ವಿಯಾಗಿ ನಡೀಲಿ. ರಾಗಿಣಿಯವರು ಹೀರೋಯಿನ್ ಆಗಿ, ನಮ್ಮ ಕುಮಾರ್ ಬಂಗಾರಪ್ಪನವರು ಹೀರೋ ಆಗಿ, ನಮ್ದೆಲ್ಲ ಬಂದು ಸೈಡಲ್ಲಿ ಬಂದು ಹೋಯ್ತೀವಿ, ಬಂದು ಹೋಗ್ತಕ್ಕಂಥವ್ರನ್ನೆಲ್ಲರನ್ನೂ ಸಹಿತ ಚೆನ್ನಾಗಿ ನೋಡ್ಬೇಕು ನೀವು ಅಂತ ಕೇಳ್ಕೊಂಡು ಈ ನ್ಯಾಯಬೆಲೆ ಅಂಗಡಿ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ತಮ್ಮೆಲ್ಲರಿಗೂ ಎಲ್ಲ ಕಾರ್ಯ ಗೌರವಗಳನ್ನು ಬದಿಗೊತ್ತಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಿತ್ರರಿಗೂ ಮತ್ತು ನನ್ನ ಆತ್ಮೀಯ ಗೆಳೆಯರುಗಳಿಗೂ ಸಹಿತ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಿ ನನ್ನೆರಡು ಮಾತುಗಳು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ.